ಈಗ ಸರ್ಕಾರ ಏನ್ ಹೇಳ್ತಾ ಇದೆ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ, ಅವರ ರಿಪೋರ್ಟ್ ಅಲ್ಲಿ ಈಗ ಹೊರದ ಒಂದು ಸಬ್ ಕಮಿಟಿ ರಿಪೋರ್ಟ್ ಕೊಟ್ಟಿದ್ದಾರೆ ಆ ಮಂತ್ರಿಗಳಲ್ಲ, DK Shivakumar ಅವರು ಅಧ್ಯಕ್ಷರು. ಆ ರಿಪೋರ್ಟ್ ಅಲ್ಲಿ ಏನೇ ಹೇಳಿದ್ದಾರೆ ಅಂದ್ರೆ, ಮಂಡ್ಯಗೆ ಅವಶ್ಯಕತೆ ಇಲ್ಲ, ಚಾಮರಾಜನಗರಕ್ಕೆ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಇಲ್ಲಿರೋರೆಲ್ಲ ವಿದ್ಯಾವಂತರಾಗ್ಬಿಟ್ಟಿದ್ದಾರೆ, ಚಾಮರಾಜನಗರದಲ್ಲಿ ಮುಳುಗೋಗ್ಬಿಟ್ಟಿದೆ ವಿದ್ಯೆ ಅನ್ನೋದು. ಆಮೇಲೆ ಇನ್ನೊಂದು ಹೇಳಿದ್ದಾರೆ, ಫೀಸಿಬಿಲಿಟಿ ಇಲ್ಲ, ಲಾಭದಾಯಕವಾಗಿಲ್ಲ. ಲಾಭ ಈಗ ನಮ್ಮ ಶ್ರೀಕಂಠೇಗೌಡರ ಬಿಲ್ಡಿಂಗ್ ಎಲ್ಲ ಕಟ್ಬಿಟ್ಟವ್ರೆ, ಲಾಭ ಬರ್ಬೇಕಾದ್ರೆ ಏನ್ ಮಾಡ್ಬೇಕು? ಬಾರ್ಗ ಕೊಟ್ಬಿಡಿ, ಒಳ್ಳೆ ಲಾಭ ಬರ್ತತೆ. ಇಲ್ಲಿ 5,000 ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಬರ್ತಾ ಇದೆ. 5,000 ಜನ ಮಂಡ್ಯ ಜನತೆ ಪ್ರತಿ ವರ್ಷ ವಿದ್ಯಾಭ್ಯಾಸ ಕಲಿತಾ ಇದ್ದಾರೆ. ನೀವು ಅಲ್ಲಿ ಒಳ್ಳೆ ಬಾರ್ ಮಾಡ್ಬಿಟ್ರೆ 5,000 ಜನ ಎಣ್ಣೆ ಹೊಡೆಯೋರು ಜಾಸ್ತಿ ಆಗ್ತಾರೆ. ಎಣ್ಣೆ ಹೊಡೆಯೋರು ಜಾಸ್ತಿ ಆಗ್ತಾರೆ. ನಿಮ್ ದೃಷ್ಟಿ ಏನು? ಸರ್ಕಾರಕ್ಕೆ ಆದಾಯ ಬರಬೇಕು. ಪಾಪರಾವಟ ಸಿದ್ದರಾಮಯ್ಯ ವಿಧಾನಸೌಧದ ಮುಂದೆ ಭಿಕ್ಷೆ ಬೇಡ್ತಾ ಇದ್ದಾರೆ. ಯಾರೋ ಸಿದ್ದರಾಮಯ್ಯ, DK Shivakumar ಭಿಕ್ಷೆ. ಅಸೆಂಬ್ಲಿಯಲ್ಲಿ ಹೇಳ್ತೀನಿ ನಾನು, ರೆಡಿ ಮಾಡಿದ್ದೀರಿ, ಭಿಕ್ಷೆ ಬೇಡ್ತಾ ಇದ್ದಾರೆ, ಪಾಪರಾಗ್ಬಿಟ್ಟಿದ್ದಾರೆ. ಇತಿವರೆಗೂ ಕರ್ನಾಟಕದ ಯಾವುದೇ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯನಿಂದ ಹಿಡಿದು ಸಿದ್ದರಾಮಯ್ಯನವ್ರಿಗೂ ಒಬ್ಬ ಮುಖ್ಯಮಂತ್ರಿ ಒಂದು ವರ್ಷಕ್ಕೆ 1 ಲಕ್ಷ ಕೋಟಿ ಸಾಲ ಮಾಡದ ಯಾರಾದ್ರೂ ಇದ್ರೆ that is great Siddaramaiah. 1,05,000 ಕೋಟಿ ಸಾಲ ಈ ಸರಿ, ಗ್ರೇಟ್. ಇಡೀ ಕರ್ನಾಟಕದಲ್ಲಿ ಯಾರ್ಯಾರು ಮುಖ್ಯಮಂತ್ರಿಗಳಾಗಿದ್ದಾರಲ್ಲ ಅವ್ರದೆಲ್ಲ ಮೊನ್ನೆ ಲೆಕ್ಕ ತೆಗ್ದೆ ನಾನು, ಯಾರ್ಯಾರು ಮುಖ್ಯಮಂತ್ರಿ ಆಗಿದ್ದಾರೆ ಅವ್ರದೆಲ್ಲ ಹೈಯೆಸ್ಟ್ ಸಾಲ ಮಾಡಿರೋದು ಯಾರ್ಯಾರು ಇದ್ದಾರೆ ನೋಡಿದಾರಲ್ಲ, SM Krishna, Yediyurappa ಎಲ್ಲರೂ ಇದ್ದಾರೆ. ಎಲ್ಲರದು ಟೋಟಲ್ ಹಾಕ್ದೆ, ಇವ್ರದೇ ಹೈಯೆಸ್ಟ್, ಹತ್ತತ್ರ 3 ಕೋಟಿ ಹೋಗ್ತಾ ಸಾಲ ಇವರೊಬ್ಬರೇ. ನಾನು ಹೇಳ್ತಾರೆ ಬೇರೆ ಮುಖ್ಯಮಂತ್ರಿ ಇದಕ್ಕೆ ಸೇರ್ಸೇ ಇಲ್ಲ, ಇವರೊಬ್ಬರೇ ಸಾಲ ಮಾಡಿರೋದು. ತಿರ್ಗಿ ನಾನು ಚಾಂಪಿಯನ್ ಏನು ಆರ್ಥಿಕ ತಜ್ಞ, ಯಾವ ತಜ್ಞ? ಯಜ್ಞ ತೂರ್ಕೊಂಬಿಟ್ಟಿದೆ ಎಲ್ಲ ಕಡೆ, ಇಡೀ ಖಜಾನೆ ಯಜ್ಞ ತೂರ್ಕೊಂಬಿಟ್ಟಿದೆ, ಯಜ್ಞ ಹೋಗ್ತಾ ಇದೆ ಇಡೀ ಖಜಾನೆಯಲ್ಲಿ, ಲೂಟಿ ಲೂಟಿ. ನಿಮ್ಮ ರಿಪೋರ್ಟ್, ಒಬ್ಬ ಮಂತ್ರಿಗಳು ಸಬ್ ಕ್ಯಾಬಿನೆಟ್ ರಿಪೋರ್ಟ್ ಕೊಡ್ತೀರಾ, ಫೀಸಿಬಿಲಿಟಿ ಇಲ್ಲ ಅಂತ. ಹಂಗಾರೆ ಸರ್ಕಾರಿ ಶಾಲೆಗಳ ಎಷ್ಟು ಲಾಭ ಬರ್ತಾ ಇದೆ? ಸರ್ಕಾರಿ ಶಾಲೆಯಲ್ಲಿ ನಿಮಗೆ ಎಷ್ಟು ಲಾಭ ಬರ್ತಾ ಇದೆ? ಸರ್ಕಾರಿ ಶಾಲೆಯಲ್ಲಿ ಎಲ್ಲಿ ಬರ್ತಾ ಇದೆ? Is a duty.
ಡ್ಯೂಟಿ ಸರ್ಕಾರದ ಕರ್ತವ್ಯ. ಎಜುಕೇಶನ್ ವ್ಯಾಪಾರ ಅಲ್ಲ. Education not a business. Education ವ್ಯಾಪಾರ ಅಲ್ಲ. ಎಜುಕೇಶನ್ ನಮ್ಮ ದೇಶದ ಆಸ್ತಿ. ಅದು ಹೆಚ್ಚು ವಿದ್ಯಾವಂತರಾದರೆ ನಾವು ಅಮೆರಿಕವನ್ನ ಕಾಂಪೀಟ್ ಮಾಡ್ಬೋದು, ನಾವು ಬೇರೆ ದೇಶಗಳನ್ನ ಕಾಂಪೀಟ್ ಮಾಡ್ಬೋದು. ಈಗ ಮಾಡ್ತಾ ಇದ್ದೀರಿ ನಾವು. ವಿದ್ಯಾಭ್ಯಾಸ ಕೊಡ್ಬೇಕು. ಮಂಡ್ಯದಲ್ಲಿ ವಿವಿ ಬಂದಿದೆ ಅಂದ್ರೆ ನಮ್ಮ ಮಕ್ಕಳು ಮೈಸೂರಿಗೆ ಹೋಗೋದು ತಪ್ಪುತ್ತೆ, ಇಲ್ಲೇ ವಿದ್ಯಾಭ್ಯಾಸ ಆಗುತ್ತೆ, ಇಲ್ಲೇ ಫೆಸಿಲಿಟಿ ಸಿಗುತ್ತೆ, ಹೆಚ್ಚು ವಿದ್ಯಾರ್ಥಿಗಳು ಬರ್ತಾರೆ. ಅದನ್ನು ಅಪ್ಗ್ರೇಡ್ ಮಾಡಬೇಕು. ಅಪ್ಗ್ರೇಡ್ ಮಾಡುವಂಥದ್ದು ನಾವು ಯೋಚನೆ ಮಾಡಬೇಕು. ಇಲ್ಲಿ ಮಂಡ್ಯ ಉಸ್ತುವಾರಿ ಸಚಿವರಿದ್ದಾರೆ, ಆಮೇಲೆ MLA ಬೇರೆ ಇದ್ದಾರಲ್ಲಪ್ಪ, ಯಾರು? ಗಣಿಗಾರ, ರವಿ ಗಣಿಗಾರ ಅವರು. ಅವ್ರೇನ್ ಹೇಳ್ತಾರೆ ಈಗ ಇದಕ್ಕೆ? 6 ಜನ MLAಗಳು ಕಾಂಗ್ರೆಸ್ ಅವರು, 6 7 1 1 6. ಈಗ 6 ಜನ ಕಾಂಗ್ರೆಸ್ MLAಗಳು ಒಂದು ಯೂನಿವರ್ಸಿಟಿನ ಉಳಿಸ್ಕೊಳಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಅವ್ರು ಯಾಕೆ ಇರ್ಬೇಕು ಇಲ್ಲಿ? ಯಾಕಿರ್ಬೇಕು? ಇಬ್ರು MLCಗಳು ಬೇರೆ, ಯಾಕಿರ್ಬೇಕು? ಬಾಯ್ ಬಿಡ್ಬೇಕಲ್ಲ, ಮುತ್ತು ಉದುರ್ಸ್ಬೇಕಲ್ಲ, ಬಾಯಿಂದ ಮುತ್ತು ಉದುರ್ಬೇಕಲ್ಲ. ನಿಮ್ಗೆ ಬೇಕೋ ಬೇಡ ಹೇಳ್ಬಿಡಿ ಅದಕ್ಕೆ ಜನಕ್ಕೆ, ಮಂಡ್ಯ ಜನತೆಗೆ, ಏ ನಮ್ ಜನ ವಿದ್ಯಾವಂತರಾಗದ್ ಬೇಡ ಅಂತ ಹೇಳ ಡಿಕ್ಲೇರ್ ಮಾಡ್ಬಿಡಿ, ಡಿಕ್ಲೇರ್ ಮಾಡ್ಬಿಡಿ. ನಿಮ್ ಸ್ಟ್ಯಾಂಡ್ ಅನ್ನ ಗೊತ್ತಾಗ್ತದೆ ಮಂಡ್ಯ ಜನತೆಗೆ. ಹಾ ಎಲ್ಲ ವಿದ್ಯಾಭ್ಯಾಸ ಬೇಡ, ನಾವು ಗದ್ದೆ ಉಳಕ್ ಹೋಗ್ತೀವಿ, ಹಾ ಕಳೆ ಕೀಳಕ್ ಹೋಗ್ಲಿ ಅಂದ್ರೆ ನಿಮ್ಮ ಅರ್ಥ ಏನು? ಕಾಂಗ್ರೆಸ್ ಬಂತು ವಿದ್ಯೆಯನ್ನ ಕಿತ್ತಾಕ್ತು, ಕಾಂಗ್ರೆಸ್ ಬಂತು ವಿದ್ಯೆ ಕಿತ್ತಾಕ್ತು. ನಮ್ ಕಾಂಗ್ರೆಸ್ ಬಂತು, ನಮ್ಮ ಅಬಕಾರಿ ಸಚಿವರೀಗ ನೂರಾರು ವೈನ್ ಸ್ಟೋರ್ಗಳನ್ನ ಕೊಡ್ತಾವ್ರೆ, ಹಳೆಯವಂತೆ, ಬಣ್ಣ ಸುಣ್ಣ ಹೊಡೆದಿರಲಿಲ್ಲಂತೆ ವೈನ್ ಸ್ಟೋರು. ಆ ವೈನ್ ಸ್ಟೋರ್ನೆಲ್ಲ ರೀಓಪನ್ ಮಾಡ್ತಾ ಇದ್ದಾರೆ. ಮುಚ್ಚಿರೋ ವೈನ್ ಸ್ಟೋರು ಬಾರ್ಗಳನ್ನ ಓಪನ್ ಮಾಡ್ತಾರೆ, ಇಲ್ಲಿ ತೆರೆದಿರುವಂತ ವಿಶ್ವವಿದ್ಯಾಲಯನ್ನ ಮುಚ್ಚಾಕ್ತಾರೆ. ಇದು ಕಾಂಗ್ರೆಸ್ಸಿನ ಸ್ಟ್ಯಾಂಡ್. ಆದಾಯ. ನಿಮ್ ಮನೆಯಾಳ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದೆಯನ್ರಿ? ಕಾಂಗ್ರೆಸ್ಗೆ ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ಹಣ ಇಲ್ಲ ಮುಚ್ತಾ ಇದ್ದೀರಿ ಅಂತ ಹೇಳಕ್ಕೆ ನಾಚಿಕೆ ಆಗಲ್ಲ? ಇದೊಂದು ಸರ್ಕಾರನ.
ಹಣ ಇಲ್ಲ. 4 ಲಕ್ಷ ಕೋಟಿ ಈ ಸರಿ ನೀವು ಬಡ್ಜೆಟ್ ಮಾಡೋದು. ಇವೆಲ್ಲ ಸೇರಿದ್ರು 252 ಕೋಟಿ ಬೇಕಾಗಿರೋದು. 252 ಕೋಟಿ ಮಾತ್ರ ಈ 9 ಯೂನಿವರ್ಸಿಟಿಗೆ ಬೇಕಾಗಿರೋದು. 252 ಕೋಟಿ ಮಾತ್ರ. ನಿಮ್ ಬಡ್ಜೆಟ್ ಎಷ್ಟು? 4 ಲಕ್ಷ. ಮಾತತ್ರ ಹೇಳ್ತಾರೆ, ನಾವು 2,000 ಕೊಟ್ಟಿಲ್ಲನ್ರಿ ಅಂತ. ಹಂಗಾರೆ 2,000 ಇಸ್ಕೊಬೇಕು, ಮಕ್ಕಳನ್ನ ಯಾರು ಶಾಲೆ ಕಳಿಸ್ಬಾರ್ದು. ಇದೇನಾ ನಿಮ್ ಪಾಲಿಸಿ? ಇದೇನಾ? ನೀವು ಬರೀ 2,000 ಕೊಟ್ಟು ವಿಶ್ವವಿದ್ಯಾಲಯಗಳೆಲ್ಲ ಮುಚ್ತೀನಿ, ಹಣ ಇಲ್ಲ ಅಂತ ಹೇಳಿದ್ರೆ ಆ 2,000 ಬೆಲೆ ಏನಿದೆ? ಬೆಲೆ ಏನೇ ಇದೆ? ಈಗ ABVP ಅವರು ಅನೌನ್ಸ್ ಮಾಡಿದ್ದಾರೆ, ನಾವೇ ಶಾಲಾ ಮಕ್ಕಳೇ, ಕಾಲೇಜ್ ಸ್ಟೂಡೆಂಟ್ಸ್ಗಳೇ, ನಾವೇ ಇದಕ್ಕೆ ಫೀಸನ್ನ ಕೊಡ್ತೀವಿ ಅಂತ ಅವರು ಬಂದಿದ್ದಾರೆ. ಗೊತ್ತಿದೆ ಅದು. ಕೇಂದ್ರ ಸರ್ಕಾರ ಅದರಿಂದ ಹಣ ಬರ್ತಾ ಇದೆ, ಬೇರೆ ಬೇರೆ ಕಾಲೇಜುಗಳಿಂದನೂ ಹಣ ಬರ್ತಾ ಇದೆ ಯೂನಿವರ್ಸಿಟಿಗೆ. ಅದರಲ್ಲೇ ನಡ್ಸ್ಕೊಂಡು ಹೋಗ್ಬೋದು ಒಳ್ಳೆ ಚಾನ್ಸಲರ್ ಇದ್ರೆ. ಇವತ್ತು ಅಶ್ವಥ್ ನಾರಾಯಣ್ ಅವರು ಇಲ್ಲಿ ಯೂನಿವರ್ಸಿಟಿ ಮಾಡಿದಾಗ ಸರ್ಕಾರಕ್ಕೆ ಬರ್ಡನ್ ಮಾಡಲಿಲ್ಲ ಅವರು. ಹೊಸ ಈಗ ಒಂದು ಯೂನಿವರ್ಸಿಟಿ ಮಾಡಿದ್ರೆ ಅಲ್ಲಿ ಕ್ಲರ್ಕ್ ಕೊಡಬೇಕು, ಪ್ರೊಫೆಸರ್ ಕೊಡಬೇಕು, ಅಕೌಂಟೆಂಟ್, ಇದೆಲ್ಲ ಏನೂ ಇಲ್ಲ. ಇದ್ದಿದ್ದೇ ಹಿಂದೆ ಯಾವ್ದನ್ನ ನಾವು ಕರೆದಿರಲಿಲ್ಲ ಅಪಾಯಿಂಟ್ಮೆಂಟ್, ಅವ್ರನ್ನ ಕರೆದು ಮತ್ತೆ ಅವ್ರಿಗೆ ಇದ್ದಂತ ಫೆಸಿಲಿಟಿಯಲ್ಲೇ ಕೊಟ್ಟಿದ್ದಾರೆ, ಅದನ್ನ ಅಲಾಟ್ ಮಾಡಿದ್ದಾರೆ. ಹೊಸದಾಗಿ ಏನು ಅಪಾಯಿಂಟ್ಮೆಂಟ್ ಇಲ್ಲ, ಹೊಸ ಅಪಾಯಿಂಟ್ಮೆಂಟ್ ಇಲ್ಲ. ಇಷ್ಟೆಲ್ಲ ಕೇಂದ್ರ ಸರ್ಕಾರದ ಸಂಯೋಜನೆ ಇದೆ ಇದಕ್ಕೆ. ವಿದ್ಯಾಭ್ಯಾಸ ಅನ್ನೋದು ಮಾರಾಟದ ವಸ್ತು ಆಗ್ಬಾರ್ದು. ಆ ದೃಷ್ಟಿಯಿಂದ ಪ್ರತಿ ಜಿಲ್ಲೆಯಲ್ಲೂ ಒಂದು ಯೂನಿವರ್ಸಿಟಿ ಆಗಿದ್ರೆ ಆ ಜಿಲ್ಲೆಗೆ ಒಂದು ಗೌರವ. ಅದು ಗೌರವ. ಒಂದು ಯೂನಿವರ್ಸಿಟಿ ಆದ್ರೆ ಅದು ನಮ್ಗೊಂದು ಗೌರವ. ಜ್ಞಾನ ಆಯೋಗದ ಶಿಫಾರಸ್ಸು ನಮ್ಮ ಮಕ್ಕಳಿಗೆ ಸಲೀಸಾಗಿ ಕಾಲೇಜ್ ಹೋಗೋಕೆ ಅವಕಾಶ ಆಗ್ತತೆ, ಯೂನಿವರ್ಸಿಟಿಗೆ ಹೋಗೋಕೆ ಅವಕಾಶ ಆಗ್ತತೆ. ಯಾವಾಗ ನಾವು ಮೈಸೂರನ್ನೇ ಡಿಪೆಂಡ್ ಆಗ್ಬಾರ್ದು, ಯಾವಾಗ ಬೆಂಗಳೂರನ್ನೇ ಡಿಪೆಂಡ್ ಆಗ್ಬಾರ್ದು. ಹಾಗಾದ್ರೆ ಒಂದು ಯೋಚನೆ ಮಾಡಿ. ನೀವು ಒಳ್ಳೆ ಐಡಿಯಾ ಹೇಳ್ತಾ ಇದ್ದಾರೆ, ಯಾರೋ ಕಾಂಗ್ರೆಸ್ನ ಮನೆಯಾಳ ಬುದ್ಧಿ ಇರುವಂತವ್ರು ಒಳ್ಳೆ ಐಡಿಯಾ ಹೇಳ್ತಾವ್ರು. ಏನಂತಂದ್ರೆ, ಏನಕ್ಕೆ ಯೂನಿವರ್ಸಿಟಿ?
9 ಮುಚ್ಚಿಬಿಡಿ, ಇನ್ನುಳಿದವಲ್ಲ ಅವನ್ನು ಮುಚ್ಚಿಬಿಡಿ, ಒಂದೇ ಸಾಕು ಇಡೀ ಕರ್ನಾಟಕಕ್ಕೆ, ಒಂದೇ ಸಾಕು, ಎಲ್ಲ ಅಲ್ಲೇ ಮಾಡ್ಕೊಳ್ಳೋಣ. ದುಡ್ಡು ಉಳಿತಾಯದ ಮೇಲೆ ಉಳಿತಾಯ. ಅವಾಗ ನೀ 2-2 ಸಾವಿರ ಕೊಡ್ತೀಯಲ್ಲ, 10,000 ಕೊಟ್ಬಿಡಿ ಎಲ್ಲರಿಗೂ ಬೇಕಾದ್ರೆ ಅವ್ರಿಗೆ ಮನೆಗೆ. ವಿದ್ಯಾಭ್ಯಾಸ ಬೇಡ, ಒಂದೇ ಯೂನಿವರ್ಸಿಟಿ ಸಾಕು ಕರ್ನಾಟಕಕ್ಕೆ, ಒಂದೇ ಯೂನಿವರ್ಸಿಟಿ. ನಾವು ಬರ್ತಾ ಬರ್ತಾ ದೇಶ ಮುಂದುವರಿತಾ ಇದೆ, ರಾಜ್ಯ ಮುಂದುವರಿತಾ ಇದೆ, ವಿದ್ಯಾಭ್ಯಾಸದ ಸಂಖ್ಯೆ ಜಾಸ್ತಿ ಆಗ್ಬೇಕು ಅಂತೇಳಿ ನಾವು ಯೋಚನೆ ಮಾಡೋದು. ಈ ಸರ್ಕಾರ ವಿದ್ಯಾಭ್ಯಾಸ, ಯೂನಿವರ್ಸಿಟಿಗಳು, ಶಾಲೆಗಳು ಮುಚ್ಚುವಂತ ಪರಿಸ್ಥಿತಿ. ಸರ್ಕಾರಿ ಶಾಲೆಗೆ ಬಣ್ಣ ಸುಣ್ಣ ಹೊಡೆಯಕ್ಕೂ ದುಡ್ಡು ಕೊಟ್ಟಿಲ್ಲ ಈ ಸರಿ, ಬಣ್ಣ ಸುಣ್ಣ ಹೊಡೆಯಕ್ಕೂ ದುಡ್ಡಿಲ್ಲ. ಆದ್ರೆ ವೈನ್ ಸ್ಟೋರ್ಗಳ ಮೇಲೆ ವೈನ್ ಸ್ಟೋರು, ವೈನ್ ಸ್ಟೋರ್ ಮೇಲೆ ಬಾರ್ ಮೇಲೆ ಬಾರು, ಓಪನ್ ಓಪನ್, ಎಲ್ಲ ಕಡೆ ಓಪನ್ ಮಾಡ್ತಾ ಇದ್ದಾರೆ. ಅದಕ್ಕೆ ದುಡ್ಡು ಬರ್ತದಾ? ಅದಕ್ಕೆ ಎಷ್ಟು ಕಮಿಷನ್ ಬರ್ತತೆ? ಅದಕ್ಕೆ ಎಷ್ಟು ಲಂಚ ಬರ್ತತೆ? ಈಗಾಗಲೇ ಸಿಕ್ಕಾಕೊಂಡಿದ್ದಾನೆ ಯಾರೋ, ಕೇಜ್ರಿವಾಲ್ ಅಬ್ಕಾರಿ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾನೆ. ಇಲ್ಲೂ ಸಿಕ್ಕಾಕಂತೀರ ನೀವು. ಇಲ್ಲೂ ಈ ಕೇಜ್ರಿವಾಲ್ ರೀತಿ ಅಬ್ಕಾರಿ ಹಗರಣ ಇಲ್ಲೂ ನಡೀತಾ ಇದೆ, ಇಲ್ಲೂ ಸಿಕ್ಕಾಕಂತೀರ ನೀವು. ಕಾಂಗ್ರೆಸ್ ಸರ್ಕಾರ ಇವತ್ತು ಅವ್ರ ಸ್ಟ್ಯಾಂಡ್ ಏನು ಅನ್ನೋದನ್ನ ಹೇಳ್ಬೇಕು. ಯೂನಿವರ್ಸಿಟಿ ಮುಚ್ಚೋದ್ರಿಂದ ವಿದ್ಯಾರ್ಥಿಗಳಿಗೆ ಒಳ್ಳೇದ ಕೆಟ್ಟದ ಅಷ್ಟೇ ಬೇಕಾಗಿರೋದು. ನಿಮ್ಮ ಫೀಸಿಬಿಲಿಟಿ, ಲಾಭ ನಷ್ಟ ಅಲ್ಲ ಇವತ್ತು ಬೇಕಾಗಿರೋದು. ನೀವು ಇದು ವಿದ್ಯಾರ್ಥಿಗಳಿಗೆ ಪೂರಕವನೋ ಮಾರಕನೋ ಅಷ್ಟೇ ಹೇಳ್ಬೇಕು. ನೀವು ಮಾಡಿರೋ ಕರ್ಮಕ್ಕೆ ವೋಟ್ಗೋಸ್ಕರ ಏನೇನೋ ಅನೌನ್ಸ್ ಮಾಡ್ಬಿಟ್ಟು ಈಗ ಯೂನಿವರ್ಸಿಟಿ ಮುಚ್ಚುವಂತೀರ. ಒಂದು ಅಭಿವೃದ್ಧಿ ಕಾರ್ಯ ಇಲ್ಲ ಇಡೀ ರಾಜ್ಯದಲ್ಲಿ, ಒಂದು ಅಭಿವೃದ್ಧಿ ಕಾರ್ಯ ನಡೀತಾ ಇಲ್ಲ, ಒಂದು ಗುದ್ಲಿ ಪೂಜೆನೂ ಇಲ್ಲ, ಶಂಕುಸ್ಥಾಪನೆನೂ ಇಲ್ಲ, ಸಂಬಳ ಕೊಡ್ತಾ ಇಲ್ಲ. ನನ್ನ ಯಾರೋ ಡಾಕ್ಟರ್ಗಳು ಬಂದಿದ್ರು, 2 ತಿಂಗಳು ಒಂದ್ಸರಿ ಸಂಬಳ ಕೊಡ್ತಾರಂತೆ ಡಾಕ್ಟರ್ಗಳಿಗೆ. ಈ ತರ ಯಾವುದಕ್ಕೆ ಪ್ರಯಾರಿಟಿ ಕೊಡ್ಬೇಕೋ ಅದನ್ನೆಲ್ಲ ಮುಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಯಾವುದು ಇವ್ರಿಗೆ ಲಂಚ ಬರುತ್ತೋ ಆ ಲಂಚ ಬರೋದಕ್ಕೆ ಮಾತ್ರ ಇವತ್ತು ಈ ಸರ್ಕಾರ ಹೊರಟಿದೆ. ಅದರಿಂದ ನಾನು ನಿಮ್ಮಲ್ಲಿ ವಿನಂತಿ ಮಾಡೋದು ಮಂಡ್ಯ ಜನತೆಗೆ, ಇಷ್ಟಕ್ಕೇನ್ ಬೆದರ್ತಾರೆ ಅಂತ ತಿಳ್ಕೊಂಬೇಡಿ, ದೊಡ್ಡ ಹೋರಾಟನೇ ಮಾಡ್ಬೇಕು ಮಂಡ್ಯದಲ್ಲಿ. ಹೇಗೆ ನೀರಿಗಾಗಿ ಹೋರಾಟ ಮಾಡಿದ್ರು ಹಾಗೆ ಕಾವೇರಿ ನೀರಿಗೋಸ್ಕರ ವಿದ್ಯೆಗಾಗಿ ಮಂಡ್ಯ ಹೋರಾಟ, ವಿದ್ಯೆಗಾಗಿ ವಿದ್ಯೆಗಾಗಿ ವಿದ್ಯೆಗೆ ಹೋರಾಟ ಮಾಡಬೇಕು. ಬಹಳ ಪುಣ್ಯಾತ್ಮರು, ಬಹಳಷ್ಟು ಜನ ಮಂಡ್ಯದ ಪುಣ್ಯಾತ್ಮರು ವಿದ್ಯೆಗಾಗಿ ಶಾಲಾ ಕಾಲೇಜುಗಳನ್ನು ಆ ಕಾಲದಲ್ಲೇ ಪ್ರಾರಂಭ ಮಾಡಿದ್ರು. ಸತ್ಯಾಗ್ರಹ ಚಳುವಳಿ ಆಯ್ತು ಇಲ್ಲೆಲ್ಲ. ಅವೇರ್ನೆಸ್ ಇರುವಂತ ಜಿಲ್ಲೆ ಇದು. ನಾನು ಹೇಳ್ದಂಗೆ ಈಗ ನಮ್ ಗೌಡ್ರು ಹೇಳಿದ್ರು, ಎತ್ತಿನ ಗಾಡಿಯಿಂದಲೇ ಬೆಂಗಳೂರು ಕಡೆ ಹೋಗೋಣ ಅಂತೇಳಿ ಮಾಡ್ಬೇಕಂಗೆ. ಒಂದ್ ಇನ್ನ ಯೂನಿವರ್ಸಿಟಿ ತರಕ್ಕಾಗಲ್ಲ. ಈ ಮನೆಯಾಳ ಕಾಂಗ್ರೆಸ್ ಇರೋರ್ಗು ಯೂನಿವರ್ಸಿಟಿ ಸಿಗಲ್ಲ. ಮತ್ತೆ ನಮ್ ಸರ್ಕಾರ ಬರಬೇಕು. ಆ ರೀತಿ ಆಗದ್ ಬೇಡ. ಇರೋ ಯೂನಿವರ್ಸಿಟಿನ ಉಳಿಸುವಂತ ಪ್ರಯತ್ನವನ್ನ ನಾವು ಮಾಡೋಣ. ಇವ್ರ ಹತ್ರ ಹಣ ಇಲ್ಲ ಅಂದ್ರೆ ಓಪನ್ ಆಗಿ ಹೇಳ್ಬಿಡ್ಲಿ, ಇಲ್ಲಿ ಜಿಲ್ಲಾ ಮಂತ್ರಿನೇ ಹೇಳಿ, MLAನೇ ಹೇಳಿ, ಸರ್ಕಾರನ ಕೇಳಿ ಭಿಕ್ಷೆ ಬೇಡ ಆದ್ರೂ ಕೂಡ ನಾವು ಈ ಯೂನಿವರ್ಸಿಟಿನ ಉಳಿಸ್ಕೊಂತೀರಿ ಅಂತ ಶಪಥವನ್ನ ನಾವು ಮಾಡ್ಬೇಕಿವತ್ತು. ಭಿಕ್ಷೆ ಬೇಡ ಆದ್ರೂ ಕೊಡಪ್ಪ. ಈ ಹೋರಾಟಕ್ಕೆ ನಮ್ಮ ನಾಯಕರಾದಂತ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು, ಅದೇ ರೀತಿ ನಮ್ಮ ಪುಟ್ಟರಾಜ್ ಅವರು ಕೂಡ ಈಗ ಬಂದಿದ್ರು, JDS ನಾಯಕರು, ನಮ್ಮ ನಾರಾಯಣ್ ಗೌಡ್ರು, ನಮ್ಮ ವಿವೇಕಾನಂದ ಅವರು MLC ಅವರು, ಶ್ರೀಕಂಠೇಗೌಡರು, ರಮೇಶ್ ಅವರು ಅಧ್ಯಕ್ಷರು, JDS ಅಧ್ಯಕ್ಷರು, ಸಿದ್ದರಾಮಯ್ಯನವರು, ನಮ್ಮ ಅಶೋಕ್ ಜಯರಾಮಯ್ಯ, ಸಚ್ಚಿದಾನಂದ ಅವರು, ನಮ್ಮ ಶ್ರೀರಂಗಪಟ್ಟಣ ನಾಯಕ ಸಚಿ ಅವರು, ಡಾಕ್ಟರ್ ಇಂದೇಶ್ ಅವರು, ಹೇಳಿದೆ, ರಾಮಚಂದ್ರ ಅವರು, ಅಂಬುಜಮ್ಮ ಅವರು, ಅಶೋಕ್ ಕುಮಾರ್ ಅವರು, ಶ್ರೀಧರ್ ಅವರು, ಭೀಮೇಶ್ ಅವರು, ಇನ್ನು ಯಾರಪ್ಪ, ಕನ್ನಡ ಸೇನೆಯ ಮಂಜ ಅವರು, ನಮ್ಮೆಲ್ಲ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು, ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಮಂಡ್ಯ ಜನತೆ ಪರವಾಗಿ ಈ ವಿವಿಯನ್ನ ಉಳಿಸುವಂತ ಅಭಿಯಾನವನ್ನ ಮಂಡ್ಯದಿಂದ ಪ್ರಾರಂಭ ಮಾಡಿ, ಇದನ್ನ ನಾವು ಉಳಿದಂತ ವಿವಿಗಳು 9 ಅಲ್ಲೂ ಕೂಡ ಹೋರಾಟವನ್ನ ಕರೆ ಕೊಡ್ತೀವಿ ನಾವು. ಉಳಿದಂತ ವಿವಿಗಳು ಉಳಿಬೇಕು. ಎಲ್ಲ ಕಡೆ ಪ್ರಾರಂಭ ಆಗಿರುವಂತಹ ವಿವಿಗಳ ಉಳಿವಿಗಾಗಿ ಇವತ್ತು ನಾವು ಈ ಒಂದು ಹೋರಾಟವನ್ನ ಪ್ರಾರಂಭ ಮಾಡಿದ್ವಿ. ಇದು ರಾಜ್ಯವ್ಯಾಪಿ ಎಲ್ಲೆಲ್ಲಿ ಇವರು ವಿವಿಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಲ್ಲೆಲ್ಲನೂ ಕೂಡ ನಮ್ಮ ಬಿಜೆಪಿ ಇರ್ಬೋದು, JDS ಇರ್ಬೋದು, ಸಮಾಜದ ವಿದ್ಯಾರ್ಥಿಗಳಿರ್ಬೋದು, ಕನ್ನಡ ಸಂಘಟನೆಗಳಿರ್ಬೋದು, ಇವೆಲ್ಲನೂ ಕೂಡ ಹೋರಾಟಕ್ಕೆ ನಾವು ಹಚ್ಚುತ್ತೀರಿ. ಇವೆಲ್ಲವನ್ನ ಉಳಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀರಿ. ನಾನು ಇವತ್ತು ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ, ಇದನ್ನ ವಿಧಾನಸಭೆಯಲ್ಲಿ ನಾವು ನಿಲುವಳಿ ಸೂಚನೆ ಮುಖಾಂತರ ಪ್ರಸ್ತಾವ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟುವಂತ ಕೆಲಸವನ್ನ ಮಾಡ್ತೀರಿ. ಈಗ ಏನು ಆದೇಶ ಮಾಡಿದೆ ಅದನ್ನ ಕ್ಯಾನ್ಸಲ್ ಮಾಡೋವರೆಗೂ ಹೋರಾಟವನ್ನ ವಿಧಾನಸಭೆ ಒಳಗಡೆ ನಾವು ಮಾಡ್ತೀರಿ, ನಾವು ಅಶ್ವಥ್ ನಾರಾಯಣ ಅವರು ಎಲ್ಲರೂ ಮಾಡ್ತೀರಿ ಅನ್ನೋ ಭರವಸೆಯನ್ನ ಇವತ್ತು ಕೊಡ್ತಾ ಇದ್ದೀನಿ. ಇಷ್ಟೊಂದು ಕಾರ್ಯಕರ್ತರು ಈ ಹೋರಾಟಕ್ಕೆ ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ನಮ್ಮ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಉಳಿಸಿ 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 ಉಳಿಸಿ. ಧನ್ಯವಾದ.